ಮತ್ತೆ ಏನು ನಮ್ಮ ಈ ಸೆಕ್ರೆಟರಿ ಕಟಾರಿ ಅವರಿದ್ದಾರೆ, ಪ್ರಿನ್ಸಿಪಾಲ್ ಸೆಕ್ರೆಟರಿ, ನಿಮ್ಗೆಲ್ಲರಿಗೂ ಹೇಳೋದಿಷ್ಟೇ ನಾನು, ನಿಮ್ಗೇನಾದ್ರು ಈ ಕರ್ನಾಟಕ ರಾಜ್ಯದ ಜನತೆ ಬಗ್ಗೆ, ದೀನದಲಿತರ ಬಗ್ಗೆ, ಬಡವರ ಬಗ್ಗೆ, ಯಾವುದೇ ಜಾತಿಯ ಬಡವರ ಮನೆಗಳಿಂದ ಇರ್ತಕ್ಕಂಥವ್ರಿಗೆ ಏನಾದ್ರು ನೀವು ಸೈಟ್ ಕೊಡ್ತೀರಿ ಅನ್ನೋ ಲೆಕ್ಕಾಚಾರದಲ್ಲಿ ಇದ್ದಿದ್ರೆ ನಾವು ನಿಮ್ಮನ್ನ ಶಬಾಷ್ ಅಂತ ಇದ್ರೆ, ಇವತ್ತು ನೀವೇನು ಬಂಗಾರಪೇಟೆ ತಾಲೂಕಲ್ಲಿ ನೂರಾರು ಎಕರೆ ಜಮೀನುಗಳನ್ನ ಇವತ್ತು ಬೋಗಸ್ ಡಾಕ್ಯುಮೆಂಟ್ಸ್ ಗಳನ್ನ ಮಾಡ್ಕೊಂಡು ನಮಗೆ ಮಾಡ್ಕೊಡಿ ಅಂತ ಹೇಳಿದಾಗ ನೀವು ಬಿಲ್ಡರ್ ಸಪೋರ್ಟ್ ಮಾಡ್ತಾ ಇರ್ತಕ್ಕಂಥದ್ದು ಯಾವ ರೀತಿಯಾದಂತ ನ್ಯಾಯ ಇದೆ? ಹಿಂದೆ ಡಿ ಕೆ ರವಿಯವರು ಆದೇಶ ಮಾಡಿರ್ತಕ್ಕಂಥದ್ದು ಅಂದ್ರೆ ಡಿ ಸಿ ಇದಕ್ಕೆ ನಿಮ್ಗೆ ಮನ್ನಣೆ ಇಲ್ವಾ? ಕೆರೆ ಜಮೀನುಗಳನ್ನ ನೀವು ಒಂದು ಬಿಲ್ಡರ್ ಕೊಡ್ತೀರಿ ಅನ್ನೋದಾದ್ರೆ ಬೇರೆ ಜಾಗಗಳಲ್ಲಿ ಯಾರಾದ್ರೂ ಬಡವರು ಕೆರೆ ಅಂಗಳಕ್ಕೆ ಏನಾದ್ರು ಒಂದಡಿ ಹೋದ್ರೆ ನೀವು ಅವ್ರನ್ನ ತೆರವುಗೊಳಿಸಂತ ಕೆಲಸಗಳನ್ನ ಮಾಡ್ತೀರಿ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ಶಾಸಕರಾದಂತ ಬಂಗಾರಪೇಟೆ ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ ಅವರು ಅವ್ರು ಮಾಡಿರ್ತಕ್ಕಂಥ ಎಸ್ ಎನ್ ಸಿಟಿಯಲ್ಲಿ ಇರ್ಬೋದು, ಆ ಗಾಲ್ಫ್ ಅಲ್ಲಿ ಇರೋದು, ಅದು ಅವ್ರು ನಮ್ಮ ಹೆಸರಲ್ಲಿ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ ಅವಾಗ ಅವಾಗ. ಅವ್ರು ಖರೀದಿ ಮಾಡ್ಕೊಂಡು ಯಾರ್ಯಾರು ಅದನ್ನ ಇಟ್ಕೊಟ್ಟಿದ್ದಾರೆ, ಯಾರ್ಯಾರ ಹೆಸರು ಸ್ಯಾಂಕ್ಷನ್ ಮಾಡಿದ್ದಾರೆ, ಯಾರ್ಯಾರು ಬೇರೆ ರಾಜ್ಯಗಳಿಂದ ಬಂದವರ ಹೆಸರಿಗೆ ಈ ಬಂಗಾರಪೇಟೆ ತಾಲೂಕಲ್ಲಿ ಓಟ್ ಹಾಕಿ ಇವ್ರನ್ನ ಎಂ ಎಲ್ ಎ ಮಾಡಿರೋರ್ನ ಬಿಟ್ಟು ಅವರು ಪೋಲ್ಟ್ರಿ ಫಾರಂಗಳಲ್ಲಿ ಕೆಲಸ ಮಾಡಂತವ್ರನ್ನ, ಮತ್ತೆ ಅವ್ರ ಎಸ್ ಎನ್ ಸಿಟಿಯಲ್ಲಿ ಕೆಲಸ ಮಾಡಂತವ್ರನ್ನ, ಮತ್ತೆ ಇಲ್ಲೇನು ಎಸ್ ಎನ್ ರೆಸಾರ್ಟ್ ಇದೆ ಇದ್ರಲ್ಲಿ ಕೆಲಸ ಮಾಡಂತವ್ರ ಹೆಸರುಗಳಿಗೆ ನೀವು ಇವತ್ತೇನು ಸಾಗುವಳಿ ಪತ್ರಗಳನ್ನ ನೀವು ಮಾಡಿದಿರಿ, ನಿಮ್ಮ ಅಧಿಕಾರ ಇದೆ ಅಂತ ಹೇಳಿ, ಮತ್ತೆ ನಿಮ್ಮ ತಾಯಿ ಹೆಸರಲ್ಲಿ ಸರ್ಕಾರಿ ಕಲ್ಲು ಬಂಡೆ ಅಂತ ಹೇಳ್ಬಿಟ್ಟು ಏನಿದೆ ಅದನ್ನ ನೀವೆಲ್ಲ ಒಟ್ಟು ಕುಟುಂಬ ಅಂತ ಹೇಳಿದಾಗ ನಿಮ್ಮ ಹೆಸರಲ್ಲಿ ನೂರಾರು ಎಕರೆ ಜಮೀನಿದ್ದಾಗ ನಿಮ್ಮ ತಾಯಿ ಹೆಸರಿಗೆ ಸರ್ಕಾರಿ ಕಲ್ಲು ಬಂಡೆ ಅಂತ ಹೇಳ್ಬಿಟ್ಟು ಹೇಳಿ ಹೆಂಗ್ ನೀವು ಅವ್ರು ನಿಮ್ಮ ತಾಯಿ ಹೆಸರಿಗೆ ನೀವು ಮಾಡ್ಕೊಂಡ್ರಿ? ನಾಲ್ಕು ಎಕರೆ ಮೇಲ್ಪಟ್ಟು ಯಾರ ಹೆಸರಲ್ಲಾದ್ರೂ ಇದ್ರೆ ಆ ಕುಟುಂಬದಲ್ಲಿ ಅವ್ರಿಗೆ ಯಾವುದೇ ರೀತಿಯಾದಂತಹ ಸಾಗುವಳಿ ಪತ್ರ ಕೊಡ್ಕೊಡುದು ಅಂತ ಹೇಳ್ಬಿಟ್ಟು ಹೇಳಿದೆ, ಕಾನೂನಿದೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ಶಾಸಕರು, ಕಾಂಗ್ರೆಸ್ ಶಾಸಕರು ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಏನ್ ಮಾಡಿದ್ರೆ ನಡೀತೈತೆ ಅನ್ನೋ ಒಂದೇ ಒಂದು ಧೈರ್ಯ ಇಟ್ಕೊಂಡು ಇವತ್ತು ನೂರಾರು ಎಕರೆ ಜಮೀನುಗಳನ್ನ ಕಬಳಿಸುವಂತ ಕೆಲಸ ಏನ್ ನೀವು ಮಾಡ್ತಾ ಇದ್ದೀರಿ, ಇದು ನಿಜಕ್ಕೂ ಇದು ಜನಕ್ಕೆ ನೀವು ವಿಶ್ವಾಸ ದ್ರೋಹ ಮಾಡ್ತಾ ಇದ್ದೀರಿ. ಅದಕ್ಕೋಸ್ಕರ ಇದೇ ರೀತಿಯಲ್ಲಿ ಈ ಜಮೀನುಗಳನ್ನೇನಾದ್ರೂ ನೀವು ಕ್ಯಾಬಿನೆಟ್ ಇಟ್ಟು ಇವ್ರ ಹತ್ರ ನೀವು ದುಡ್ಡು ಕಟ್ಸ್ಕೊಂಡು ಇವ್ರ ಹತ್ರ ಲಂಚ ತಗೊಂಡು ನೀವೇನಾದ್ರೂ ಅವ್ರಿಗೆ ಮಾಡ್ಕೊಡೋದೇ ಆದ್ರೆ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಇರ್ತಕ್ಕಂಥ ರೈತರು ಎಷ್ಟೋ ಜಮೀನುಗಳನ್ನ ಇವತ್ತು ಉಳುಮೆ ಮಾಡ್ಕೊಂಡು ಅವ್ರ ಜಾಗಗಳಲ್ಲಿ ಇದ್ದಾರೆ. ಇವತ್ತು ನೀವೇನು ಫಾರೆಸ್ಟ್ ಅಂತೇಳಿ ಅವ್ರನ್ನ ತೆರವುಗೊಳಿಸ್ತಾ ಇರ್ತಕ್ಕಂಥದ್ದು, ಖರಾಬ್ ಅಂತೇಳಿ ತೆರವುಗೊಳಿಸ್ತಾ ಇರ್ತಕ್ಕಂಥದ್ದು, ಕೆರೆ ಅಂತ ಹೇಳಿ ಅಂಗಳ ಅಂತ ಹೇಳ್ಬಿಟ್ಟು ತೆರವುಗೊಳಿಸ್ತಾ ಇರ್ತಕ್ಕಂಥದ್ದು, ಇದನ್ನೆಲ್ಲ ಮಾಡ್ತಾ ಇದ್ದೀರಿ. ದಯವಿಟ್ಟು ನಮ್ಮ ಈ ರೈತರಿಗೂ ನೀವು ಹಣ ಕಟ್ಸ್ಕೊಂಡು ಅವ್ರಿಗೆ ನೀವು ಸಾಗುವಳಿ ಪತ್ರಗಳನ್ನ ಕೊಡಬೇಕು, ಅವ್ರಿಗೆ ನ್ಯಾಯ ಕೊಡಬೇಕು. ನೀವು ಎಂ ಎಲ್ ಎಗೊಂದು ಕಾನೂನು, ಬಿಲ್ಡರ್ಗೊಂದು ಕಾನೂನು, ನಿಮ್ ಪಕ್ಷದವ್ರಿಗೊಂದು ಕಾನೂನು, ಕರ್ನಾಟಕದಲ್ಲಿರ್ತಕ್ಕಂಥ ಜನಗಳಿಗೊಂದು ಕಾನೂನು, ಇದನ್ನ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದಂತಹ ಹೋರಾಟವನ್ನ ಮಾಡ್ತೀರಿ. ನಾವು ಬಂಗಾರಪೇಟೆ ತಾಲೂಕಲ್ಲಿ ಆಗಿರ್ತಕ್ಕಂಥ ಅನ್ಯಾಯ, ಕೋಲಾರ ಜಿಲ್ಲೆಯಲ್ಲಿ ನಡೀತಾ ಇರ್ತಕ್ಕಂಥ ಏನು ಅನ್ಯಾಯ, ಬಡವರನ್ನ ಮತ್ತೆ ರೈತರನ್ನ ಒಕ್ಕಲೆಬ್ಸಂತ ಕೆಲಸಗಳನ್ನ ನೀವು ಮಾಡ್ತಾ ಇದ್ದೀರಿ. ನಿಮ್ಗೆ ತಾಕತ್ತಿದೆ ಸಿದ್ದರಾಮಣ್ಣವರೇ, ರೆವಿನ್ಯೂ ಮಿನಿಸ್ಟರ್ ನಾವು ಕೃಷ್ಣ ಬೈರೇಗೌಡರು ಕೇಳೋದಿಷ್ಟೇ, ನಿಮ್ಗೆ ತಾಕತ್ತಿದೆ. ಈ ಜಾಗವನ್ನ ಏನು ಗಾಲ್ಫಲ್ಲಿದೆ ಕೆರೆಗಳನ್ನೆಲ್ಲ ಇವತ್ತು ಮುಚ್ಚಿ ಇವತ್ತು ಗಾಲ್ಫನ್ನು ಮಾಡಿ ಇವತ್ತು ಸರ್ಕಾರಿ ಭೂಮಿಯನ್ನ ಕಬಳಿಕೆ ಮಾಡ್ತಾ ಇರೋದನ್ನ ತೆರವುಗೊಳಿಸಿ ಹಿಂದೆ ಡಿ ಕೆ ರವರು ಏನ್ ಫೆನ್ಸಿಂಗ್ ಹಾಕಿದ್ರು, ಆ ಫೆನ್ಸಿಂಗ್ ಹಾಕಿ ನಮ್ಮ ಬಂಗಾರಪೇಟೆ ತಾಲೂಕಿರ್ತಕ್ಕಂಥ ಜನಗಳಿಗೆ ಮತ್ತೆ ಕೆರೆಗಳನ್ನ ಇವತ್ತೇನು ಉಳಿಸಿ ದನಕರುಗಳಿಗೆ ಅನುಕೂಲ ಆಗಂತ ರೀತಿಯಲ್ಲಿ, ಜನಗಳಿಗೆ ಅನುಕೂಲ ಆಗಂತ ರೀತಿಯಲ್ಲಿ ಅಲ್ಲೇ ಸೈಟ್ಗಳು ಕೊಡಬೇಕು, ಅವ್ರಿಗೆ ನಿವೇಶನ ಕೊಡ್ಬೇಕಂತೇಳಿ ಈ ಮೂಲಕ ನಾನು ಒತ್ತಾಯ ಮಾಡ್ತೀನಿ.